ನಮಸ್ಕಾರ ವೀಕ್ಷಕರೇ, Akshaya Adugeಗೆ ಸ್ವಾಗತ. ನಾನಿವತ್ತು ಮಾಡುತ್ತಿರುವುದು ಶಾವಿಗೆ ಮತ್ತು ಸಾಗು ಹಾಕಿ ಪಾಯಸ, ಹಾಲಿನ ತೆಂಗಿನ ಹಾಲಿನ ಪಾಯಸ ತುಂಬ ಟೇಸ್ಟಾಗಿರ್ತದೆ. ಅದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಇಷ್ಟರವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದವರು, ಹೊಸದಾಗಿ ನಮ್ಮ ಚಾನಲ್ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
ಇವತ್ತು ನಾನು ಪಾಯಸ ಮಾಡುವಂತಿದ್ದೇನೆ. ಅದಕ್ಕೆ ಎಂತೆಲ್ಲ ಸಾಮಗ್ರಿಗಳು ಬೇಕು ಅಂತ ಹೇಳ್ಕೊಡ್ತಿದ್ದೇನೆ. ಈಗ ಶಾವಿಗೆ ತಗೊಂಡಿದ್ದೇನೆ ಒಂದು ಪ್ಯಾಕೆಟ್ ಆಗುವಷ್ಟು. ಇದು ಉರಿಯಲಿಕ್ಕುಂಟು. ಮತ್ತು ಇದು ಸಪೂರ ಬಾಂಬೆ ರವೆ ತಗೊಂಡಿದ್ದೇನೆ. ಇದನ್ನು ಸ್ವಲ್ಪ ದಪ್ಪ ಆಗಲಿಕ್ಕೆ ಅಂತೇಳಿ ಒಂದು ಎರಡು ಸ್ಪೂನು ತಗೊಂಡಿದ್ದೇನೆ ಹಾಕ್ಲಿಕ್ಕೆ ಅಂತೇಳಿ. ಹಾಕಿದರೆ ಸ್ವಲ್ಪ ಪಾಯಸ ತೆಳುವಾದರೆ ಸ್ವಲ್ಪ ದಪ್ಪ ಆಗ್ತದೆ ಹಾಗೆ. ಮತ್ತು ಒಂದು ಕಪ್ಪು ಆಗುವಷ್ಟು ಸಕ್ಕರೆ, ನಿಮಗೆ ಸ್ವೀಟಿಗೆ ತಕ್ಕ ತಗೊಳ್ಳಿ. ಮತ್ತು ತುಪ್ಪ. ಮತ್ತು ನಾನು ತೆಂಗಿನ ಹಾಲು ಹಾಕಿ ಮಾಡಿಕೊಳ್ಳೋದು. ಹಾಗೆ ಮಾಡೋದ್ರಿಂದ ಟೇಸ್ಟ್ ತುಂಬ ಒಳ್ಳೆಯದಾಗಿರ್ತದೆ. ನಿಮಗೆ ತೆಂಗಿನ ಹಾಲು ಬೇಕಾದರೆ ಹಾಕಿಕೊಳ್ಬೋದು, ಇಲ್ಲ ಬೇರೆ ನಂದಿನ ಹಾಲು ಹಾಗೆ ಅದು ತಗೊಳ್ಬೋದು. ಆದರೆ ತೆಂಗಿನ ಹಾಲಲ್ಲಿ ನಾನು ಮಾಡ್ತಿದ್ದೆ, ಟೇಸ್ಟ್ ಆಗ್ತದೆ. ಇದು ತೆಳು ಹಾಲು, ತೆಂಗಿನ ಹಾಲು. ಮತ್ತು ಇದು ದಪ್ಪ ಹಾಲು, ಒಂದು ಕಪ್ಪು ದಪ್ಪ ಹಾಲು, ಮುಕ್ಕಾಲು ಕಪ್ಪು. ಮತ್ತು ತೆಳು ಹಾಲು ಹಾಕಿ ಹಾಕಿಟ್ಟಿದ್ದೇನೆ. ಮತ್ತು ಇದು ಒಂದು ಅರ್ಧ ಕಪ್ಪು ಆಗುವಷ್ಟು ಸಾಗು ತಗೊಂಡಿದ್ದೇನೆ. ಇದು ನೀರಲ್ಲಿ ಹಾಕಿ ನೆನೆಯಲಿಕ್ಕೆ ಹಾಕಿ ಇಟ್ಟಿದ್ದೇನೆ. ಹುರಿದು ಬೇಕಾದರೂ ಪಾಯಸ ಮಾಡ್ಬೋದು, ಆದರೆ ನೆನೆಯಲಿಕ್ಕೆ ಹಾಕಿದರೆ ಬೇಗ ಒಳ್ಳೆಯದಾಗ್ತದೆ ಅಂತೇಳಿ ನಾನು ನೀರಲ್ಲಿ ಹಾಕಿ ಸ್ವಲ್ಪ ನೆನೆಯಲಿಕ್ಕೆ ಹಾಕಿಟ್ಟಿದ್ದು. ಮತ್ತು ಏಲಕ್ಕಿ ಹುಡಿ, ಏಲಕ್ಕಿ ಹುಡಿ ಮತ್ತು ದ್ರಾಕ್ಷಿ, ಗೋಡಂಬಿ ಮತ್ತು ಬಾದಾಮನ್ನು ತಗೊಂಡಿದ್ದೇನೆ. ಹಾಕಿದರೆ ಒಳ್ಳೆಯದಾಗ್ತದೆ ಅಂತೇಳಿ ಅದಕ್ಕೆ ಕಟ್ಟು ಮಾಡಿ ಇಟ್ಟಿದ್ದೇನೆ. ನಾನೀಗ ಒಂದು ಪಾತ್ರೆ ತಗೊಂಡಿದ್ದೇನೆ. ಇದನ್ನು ಶಾವಿಗೆಯನ್ನು ಸ್ವಲ್ಪ ಉರಿಯಲಿಕ್ಕೆ ಉಂಟು. ಹುರಿದು ಅಂಗಡಿಯಿಂದ ತಂದರೆ ಹುರಿದದೇ ಇರ್ತದೆ ಪ್ಯಾಕೆಟ್, ಉರಿಬೇಕು ಅಂತಿಲ್ಲ. ನಾನು ಉರಿಯಲಿಲ್ಲ, ಇದು ಹುರಿದುದು ಅಲ್ಲ ಇದು. ಇದನ್ನು ಸ್ವಲ್ಪ ಉರಿಯಲಿಕ್ಕೆ ಉಂಟು. ಈಗ ಒಂದು ಬಾಣಲೆ ಇಟ್ಟಿದ್ದೇನೆ. ಸ್ವಲ್ಪ ಬಿಸಿ ಆದ ಮೇಲೆ ಇದು ಶಾವಿಗೆಯನ್ನು ಹಾಕಿಕೊಳ್ಳಿ ಸ್ವಲ್ಪ ಉರಿಯಲಿಕ್ಕೆ. ಈಗ ಇದು ಖರ್ಚೋಗಿ ಬಿಡಬಾರ್ದು, ಸ್ವಲ್ಪ ಸಣ್ಣ ಉರಿಯಲಿಟ್ಟು ಹುರಿದುಕೊಳ್ಳಿ. ಸ್ವಲ್ಪ ಕಲರ್ ಚೇಂಜ್ ಆದರೆ ಸಾಕು, ಖರ್ಚೋಗಿ ಬಿಡಬಾರ್ದು, ತುಂಬ ಕಲರ್ ಚೇಂಜ್ ಆಗಬಾರ್ದು. ಹೀಗೆ ಸ್ವಲ್ಪ ರೋಸ್ಟ್ ಆದರೆ ಸಾಕು. ನೋಡಿ, ಇದು ಸ್ವಲ್ಪ ರೋಸ್ಟ್ ಆಗಿದೆ, ಸಾಕು. ಈಗ ಸ್ವಲ್ಪ ರೋಸ್ಟ್ ಆಗಿದೆ, ಸಾಕು. ಇವಾಗ ಗ್ಯಾಸ್ ಆಫ್ ಮಾಡಿಕೊಳ್ತಿದ್ದೇನೆ. ಈಗ ಹುರ್ದ ಬಾಣಲೆ ತಗೊಂಡಿದ್ದೇನೆ, ಅದರಲ್ಲೇ ಪಾಯಸ ಮಾಡ್ತಿದ್ದೇನೆ. ಅದಕ್ಕೆ ನಾನು ಸ್ವಲ್ಪ ಈಗ ನೀರು ಹಾಕಿಕೊಳ್ತಿದ್ದೇನೆ.
ಈಗ ನೀರು ಹಾಕಿಟ್ಟಿದ್ದೇನೆ, ಒಂದು ಕಪ್ಪು ಆಗುವಷ್ಟು, ಸಣ್ಣ ಕಪ್ಪು ಒಂದು ಕಪ್ಪು ಆಗುವಷ್ಟು. ಫಸ್ಟಿಗೆ ಸೇವಿಗೆ ಸಾ ಅಲ್ಲ ಸಾವಿಗೆ ಮತ್ತು ಇದು ಸಾಗುವನ್ನು ಹಾಕಿ ಬೇಯಿಸಲಿಕ್ಕುಂಟು. ಹಾಕಿಕೊಳ್ಳಿ. ನೀರು ಬಿಸಿ ಆದ ಮೇಲೆ ಹಾಕಿ. ಈಗ ಸಾವಿಗೆ ಹಾಕಿದ್ದೇನೆ. ಹಾಕಿದ ಮೇಲೆ ಸಾಗುವನ್ನು ನೆನೆಯಲಿಕ್ಕೆ ಹಾಕಿಟ್ಟಿದ್ದು ಒಂದು ಹತ್ತು ನಿಮಿಷವರೆಗೆ ನೆನೆಯಲಿಕ್ಕೆ ಹಾಕಿಟ್ಟಿದ್ದೇನೆ. ಒಳ್ಳೆ ನೆನೆದಿದೆ. ಈಗ ಇದಕ್ಕೆ ಹಾಕಿಕೊಳ್ತಿದ್ದೇನೆ ಸಾಬುದಾನ. ಹಾಕಿದ ಮೇಲೆ ಇದು ಬೇಯಬೇಕು. ಮೀಡಿಯಂ ಉರಿಯಲ್ಲಿಟ್ಟು ಇದು ಬೇಯಲಿ. ಇದನ್ನು ಸ್ವಲ್ಪ ಮುಚ್ಚಿಡಿ, ಮೀಡಿಯಂ ಉರಿಯಲ್ಲಿಟ್ಟು ಬೇಯಲಿ. ಈಗ ನೋಡಿ, ಮೀಡಿಯಂ ಉರಿಯಲ್ಲಿ ಬೆಂದದ್ದು ಬೆಂದಿದೆ. ನೀರಲ್ಲಿ ಇದು ಸ್ವಲ್ಪ ಇನ್ನೂ ಸ್ವಲ್ಪ ಬೇಯಲು ಉಂಟು. ಆವಾಗ ನಾನು ತೆಳುವು ಹಾಲು ಹಾಕಿಕೊಳ್ತಿದ್ದೇನೆ, ಅದರಲ್ಲೇ ಬೇಯಲಿ ಅಂತೇಳಿ. ಇನ್ನು ಸಾಗು ಇದೆಲ್ಲ ಬೇಯಲಿಕ್ಕುಂಟು ಸಾವಿಗೆಲ್ಲ. ಈಗ ತೆಳುವು ಹಾಲನ್ನು ಹಾಕಿಕೊಳ್ಳಿ, ತೆಳುವು ತೆಂಗಿನ ಹಾಲು. ಈಗ ತೆಳುವು ತೆಂಗಿನ ಹಾಲು ಹಾಕಿದ ಮೇಲೆ ಇನ್ನು ಸ್ವಲ್ಪ ಬೇಯಲಿಕ್ಕುಂಟು, ಬೇಯಲಿ. ಹೀಗೆ ಮಿಕ್ಸ್ ಮಾಡಿಕೊಳ್ಳಿ.
ಮೀಡಿಯಂ ಉರಿಯಲ್ಲಿ ಬೇಯಲಿ, ಮುಚ್ಚಿಡಿ. ಈಗ ತೆಳು ಹಾಲು ಹಾಕಿದ ಮೇಲೆಯೂ ಒಳ್ಳೆ ಬೆಂದಿದೆ. ಈಗ ಈಗ ಒಮ್ಮೆ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ಈಗ ಸಕ್ಕರೆ ಹಾಕಿಕೊಳ್ಳಬೇಕು ಇದಕ್ಕೆ. ನೋಡಿ, ಈಗ ಸಕ್ಕರೆ ಹಾಕಲಿಕ್ಕೆ ಸ್ವೀಟಿಗೆ ತಕ್ಕ ಹಾಕಿಕೊಳ್ಳಿ. ನಿಮಗೆ ಸ್ವೀಟ್ ಕಮ್ಮಿ ಬೇಕು ಅಂತ ಹೇಳಿದರೆ ಕಮ್ಮಿ ಹಾಕಿಕೊಳ್ಬೋದು, ಇಲ್ಲ ಸ್ವೀಟ್ ಜಾಸ್ತಿ ಬೇಕು ಅಂತ ಹೇಳಿದರೆ ಜಾಸ್ತಿ ಹಾಕಿಕೊಳ್ಬೋದು. ನಾನು ಒಂದು ಕಪ್ಪು ತಗೊಂಡಿದ್ದೇನೆ, ಸ್ವಲ್ಪ ಇಟ್ಟಿದ್ದೇನೆ, ಮತ್ತೆ ರುಚಿ ನೋಡಿ ಹಾಕು ಅಂತೇಳಿ.
ಹೀಗೆ ಸ್ವೀಟ್ ನೋಡಿ ಬೇಕಾದರೆ ಹಾಕಿಕೊಳ್ಬೋದು. ಸ್ವೀಟ್ ಜಾಸ್ತಿ ಬೇಕಾದರೆ ಜಾಸ್ತಿ, ಇಲ್ಲ ಕಮ್ಮಿ ಬೇಕು ಅಂತೇಳಿದರೆ ಕಮ್ಮಿ. ಈಗ ನಾನು ದಪ್ಪ ಹಾಲು ಹಾಕಿಕೊಳ್ತಿದ್ದೇನೆ. ನಿಮಗೆ ಇದು ಈ ಹಾಲು ತೆಂಗಿನ ಹಾಲು ಹಾಕಿದರೆ ಟೇಸ್ಟಾಗಿರ್ತದೆ. ನಾನೀಗ ದಪ್ಪ ಹಾಲು ಹಾಕಿಕೊಳ್ತಿದ್ದೇನೆ. ತೆಂಗಿನ ಹಾಲು ಬೇಡ ಅಂತ ಹೇಳುವವರು ಬೇರೆ ಹಾಲು ತಗೊಂಡು ಹಾಕಿಕೊಳ್ಬೋದು. ಇನ್ನು ಒಮ್ಮೆ ಒಳ್ಳೆ ಒಂದು ಕುದಿ ಬಂದು ಅದರ ಒಟ್ಟಿಗೆ ಸ್ವಲ್ಪ ಬೇಯಲಿ, ಆವಾಗ ಪಾಯಸ ರೆಡಿ ಆಗ್ತದೆ.
ಒಟ್ಟಿಗೆ ಬೇಯಲಿ. ನೋಡಿ, ಅದರೊಟ್ಟಿಗೆನೇ ಬೇಯ್ತಾ ಉಂಟು. ಈಗ ಒಮ್ಮೆ ಮಿಕ್ಸ್ ಮಾಡಿಕೊಳ್ಳಿ. ಈಗ ನೀವು ನೋಡಿಕೊಳ್ಬೇಕು, ನಿಮಗೆ ತೆಳು ಸ್ವಲ್ಪ ಆಗಿದೆ ಅಂತೇಳಿದರೆ ಸ್ವಲ್ಪ ರವೆ, ಬಾಂಬೆ ರವೆಯನ್ನು ಹಾಕಿದರೆ ಒಳ್ಳೆಯದಾಗಿರ್ತದೆ. ಸ್ವಲ್ಪ ಹಾಕಿಕೊಳ್ಬೇಕು. ಸ್ವಲ್ಪ ದಪ್ಪ ದಪ್ಪ ಕಮ್ಮಿ ತೆಳು ಉಂಟು ಅಂತೇಳಿ ಸ್ವಲ್ಪ ಜಾಸ್ತಿ ಹಾಕಿಕೊಳ್ಬೇಕು. ಈಗ ಒಂದು ಎರಡು ಸ್ಪೂನು, ಸಣ್ಣ ಸ್ಪೂನ್ ಒಂದು ಎರಡು ಸ್ಪೂನು ಬಾಂಬೆ ರವೆ ತಗೊಂಡಿದ್ರೆ ಸಣ್ಣ ರವೆ, ಅದಕ್ಕೆ ಸ್ವಲ್ಪ ನೀರು ಹಾಕಿಕೊಳ್ಬೇಕು. ಇಲ್ಲವಾದರೆ ಅದು ದಪ್ಪ ಇದು ಗಂಟು ಬೀಳ್ತದೆ. ಹಾಗೆಯೇ ಹಾಕಿದರೆ, ಒಡಿ ಹಾಕಿದರೆ. ಹಾಕಿದ ಮೇಲೆ ಹೀಗೆ ಸ್ವಲ್ಪ ನೀಲ ನೀರು ಹಾಕಿ ಕಲಸಿ ಹೀಗೆ ಹಾಕಿಕೊಳ್ಳಿ. ಹಾಕಿದ ಮೇಲೆ ಹೀಗೆ ಒಟ್ಟಿಗೆ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ಹೀಗೆ ಒಳ್ಳೆ ಒಮ್ಮೆ ಕುದಿ ಬರಲಿ. ನಾನೀಗ ಐಟಮಲ್ಲಿ ತೋರಿಸಲಿಲ್ಲ. ಒಂದು ಅರ್ಧ ಕಪ್ಪು ಆಗುವಷ್ಟು, ಸಣ್ಣ ಕಪ್ಪು, ಒಂದು ಅರ್ಧ ಕಪ್ಪು ಆಗುವಷ್ಟು ನಾನು ಇದು ತಗೊಂಡಿದ್ದೇನೆ. ಇದು ನಂದಿನಿ ಹಾಲು. ಇದನ್ನು ಅದರೊಟ್ಟಿಗೆ ಹಾಕಿದರೆ ಹಾಕಿದರೆ ತುಂಬ ಟೇಸ್ಟಾಗಿರ್ತದೆ. ತೆಂಗಿನ ಹಾಲು ಹಾಕಿದರೂ ತುಂಬ ಟೇಸ್ಟಾಗಿರ್ತದೆ. ನಾನು ಎರಡನ್ನು ಹಾಕಿಕೊಳ್ತಿದ್ದೇನೆ. ಈಗ ಸ್ವಲ್ಪ ಇದು ಹಾಕಿಕೊಳ್ಳುವ ಅಂತೇಳಿ ಹಾಕಿದ ಮೇಲೆ ಹೀಗೆ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ಈಗ ಒಮ್ಮೆ ಒಳ್ಳೆ ಒಮ್ಮೆ ಕುದಿ ಬರಲಿ. ನೋಡಿ, ಒಳ್ಳೆ ಕುದಿ ಬರುವಾಗ ನಾನು ಏಲಕ್ಕಿ ಪುಡಿ ಹಾಕಿಕೊಳ್ತೀನಿ. ಏಲಕ್ಕಿ ಹುಡಿ ಹಾಕಿ ಸ್ವಲ್ಪ ಮೀಡಿಯಮ್ ಉರಿಯಲ್ಲಿಟ್ಟು ಸ್ವಲ್ಪ ಹೀಗೆ ಮುಚ್ಚಿಡ್ತೇನೆ, ಒಳ್ಳೆ ಒಮ್ಮೆ ಕುದಿ ಬರಲಿ ಅಂತೇಳಿ. ಇವಾಗ ಒಳ್ಳೆ ಕುದಿ ಬಂದಿದೆ, ಸಾಕು. ಇವಾಗ ಪಾಯಸ ರೆಡಿಯಾಗಿದೆ. ಮಿಕ್ಸ್ ಮಾಡಿ ಹೀಗೆ ಒಳ್ಳೆ ಮಿಕ್ಸ್ ಮಾಡ್ತಾನೆ ಇರಬೇಕು. ನೋಡಿ, ಒಳ್ಳೆ ಬಂದಿದೆ ಪಾಯಸ. ನೋಡಿ, ಈಗ ಇದು ರೆಡಿಯಾಗಿದೆ. ಇದಕ್ಕೇನು ಗೋಡಂಬಿ ದ್ರಾಕ್ಷಿಯನ್ನು ತುಪ್ಪದಲ್ಲಿ ಹುರಿದು ಹಾಕಿದರೆ ಪಾಯಸ ರೆಡಿ ಆಗ್ತದೆ. ನಾನಿದು ದೊಡ್ಡ ಪಾತ್ರೆ ಆಯಿತು, ಹಾಗೆ ಪಾಯಸ ಸ್ವಲ್ಪ ಕಮ್ಮಿ ಕಾಣ್ತಾ ಉಂಟು. ಈಗ ಸಾಕು, ಗ್ಯಾಸ್ ಆಫ್ ಮಾಡಿಕೊಳ್ಳಿ. ಮತ್ತು ಇದು ಗೋಡಂಬಿ ದ್ರಾಕ್ಷಿಯನ್ನು ಹುರಿದು ಹಾಕಬೇಕು. ಈಗ ಒಂದು ಒಗ್ಗರಣೆ ಪ್ಯಾನ್ ತಗೊಂಡಿದ್ದೇನೆ. ಈಗ ಇದಕ್ಕೆ ತುಪ್ಪ ಹಾಕಿಕೊಳ್ಳಿ. ನಾನು ತುಪ್ಪ ಹಾಕಿದ್ದೇನೆ, ಒಂದು ಎರಡು ಸ್ಪೂನ್ ಹಾಕಿದ್ದೇನೆ. ತುಪ್ಪ ಹಾಕಿದ ಮೇಲೆ ದ್ರಾಕ್ಷಿ, ಗೋಡಂಬಿ, ಬಾದಾಮನ್ನು ಬೇಕು ಅಂತ ಹೇಳಿದರೆ ಹಾಕಿಕೊಳ್ಳಿ. ಹಾಕಿದರೆ ಒಳ್ಳೆ ಟೇಸ್ಟಾಗಿರ್ತದೆ ಅಂತೇಳಿ ನಾನು ಹಾಕಿಕೊಳ್ಳೋದು. ಇಲ್ಲ ಇಲ್ಲ ಅಂತ ಹೇಳುವವರು ಬೇಡ, ಸ್ಕಿಪ್ ಮಾಡಿಕೊಳ್ಬೋದು. ಹಾಕಿದರೆ ಒಳ್ಳೆಯದಾಗಿರ್ತದೆ. ಈಗ ಸ್ವಲ್ಪ ಮೀಡಿಯಮ್ ಉರಿಯಲ್ಲಿಟ್ಟು ಖರ್ಚು ಹೋಗಿ ಬಿಡಬಾರ್ದು, ಸ್ವಲ್ಪ ಹೀಗೆ ಹುರಿಯಿರಿ, ಸಾಕು. ಈಗ ಗ್ಯಾಸ್ ಆಫ್ ಮಾಡಿಕೊಳ್ಳಿ. ಇವಾಗ ಗ್ಯಾಸ್ ಆಫ್ ಮಾಡಿದ್ದೇನೆ ನೋಡಿ. ಈಗ ಹುರಿದಿಟ್ಟದ್ದು ಹಾಕಿಕೊಳ್ಳಿ. ನೋಡಿ ಎಷ್ಟು ಒಳ್ಳೆ ಬಂದಿದೆ ಅಂತ ಪಾಯಸ. ಶಾವಿಗೆ ಮತ್ತು ಸಾಗು, ತೆಂಗಿನ ಹಾಲು ಎಲ್ಲ ಹಾಕಿ ಎಲ್ಲ ಹಾಕಿ ಪಾಯಸ ತುಂಬ ಟೇಸ್ಟಾಗಿರ್ತದೆ.
ಈಗ ನಾನು ಸರ್ವಿಂಗ್ ಪ್ಲೇಟಿಗೆ ಹಾಕಿಕೊಳ್ತಿದ್ದೇನೆ. ನೋಡಿ ವೀಕ್ಷಕರೇ, ಎಷ್ಟು ಚೆನ್ನಾಗಿ ಆಗಿದೆ ಅಂತ. ಶಾವಿಗೆ ಮತ್ತು ಸಾಗು, ಸಾಗುದಾನ ಎಲ್ಲ ಹಾಕಿ ಪಾಯಸ, ಹಾಲಿನ ಪಾಯಸ, ತೆಂಗಿನ ಹಾಲು ಹಾಕಿ ತುಂಬ ಟೇಸ್ಟಾಗಿರ್ತದೆ. ಇದನ್ನು ನಿಮ್ಮ ಮನೆಯಲ್ಲಿ ಮಾಡಿ ನೋಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.